ಎಲ್ಲರಿಗೂ ನಮಸ್ಕಾರ ನಮ್ಮ ಚಿಂತಾಮಣಿ ಟೌನ್ ಔಟ್ಸ್ಕರ್ಟ್ಸ್ ಚಿನ್ಸಾಂದ್ರ ಅಲ್ಲಿ ಹೈವೇ ಪಕ್ಕದಲ್ಲಿ ಒಂದು ಪ್ರೋಗ್ರಾಮ್ ಆರನೇ ತಾರೀಕಿಗೆ ಸಿಕ್ಸ್ ಅಕ್ಟೋಬರ್ ಆರ್ಗನೈಸ್ ಇದೆ ಈ ಪ್ರೋಗ್ರಾಮ್ ಬೇಸಿಕ್ಲಿ ನಮ್ಮ ಸುಪ್ರೀಂ ಕೋರ್ಟ್ ರಿಟೈರ್ಡ್ ಜಸ್ಟಿಸ್ ಶ್ರೀ ಗೋಪಾಲ್ ಬಾಳದು ಬರ್ಡೇ ಸೆಲೆಬ್ರೇಷನ್ದು ಪ್ರೋಗ್ರಾಮ್ ಇದೆ ಈ ಥರ ನಮಗೆ ಮಾಹಿತಿ ಕೊಟ್ಟಿದ್ದಾರೆ ಮತ್ತು ಆ ಪ್ರೋಗ್ರಾಮಲ್ಲಿ ಆಂಧ್ರ ಪ್ರದೇಶ ಡೆಪ್ಟಿ ಸಿ ಎಮ್ ಶ್ರೀ ಪವನ್ ಕಲ್ಯಾಣ್ ಅವರಿಗೆ ಕೂಡ ಇನ್ವೈಟ್ ಮಾಡಿದ್ದಾರೆ ಈ ಥರ ಮಾಹಿತಿ ಬಂದಿದೆ ಅದಕ್ಕೋಸ್ಕರ ಬಂದೋಬಸ್ತ್ ರೆಡಿ ಮಾಡ್ತಾ ಇದ್ದೀವಿ ನಾವು ಸಿನ್ಸ್ ಅವರು ಫಿಲ್ಮ್ ಆ್ಯಕ್ಟರ್ ಕೂಡ ಇದ್ದಾರೆ ಅಂತ ತುಂಬ ಫ್ಯಾನ್ ಫಾಲೋಯಿಂಗ್ ಇದೆ ಈ ಕಾರಣ ಬಗ್ಗೆ ನಾವು ಅಲ್ಲಿ ಹೋಗಿ ಬಂದೋಬಸ್ತ್ ವ್ಯವಸ್ಥೆ ಇವತ್ತು ನೋಡಿದ್ದೀವಿ ಮತ್ತು ನಮ್ಮ ಸೈಡಿಂದ ಏನೇನು ವ್ಯವಸ್ಥೆ ಆಗಬೇಕು ಏನೇನು ಪ್ರ ಪ್ರಿಕಾಷನ್ಸ್ ತೊಗೋಬೇಕು ಅದು ಎಲ್ಲ ನಾವು ನಮ್ಮ ಸೈಡಿಂದ ನೋಟಿಸ್ ಕೊಟ್ಟಿದ್ದೀವಿ ಮತ್ತೆ ಸಿನ್ಸ್ ರೀಸೆಂಟ್ ಟೈಮಲ್ಲಿ ಆರ್ ಬಿದು ಇನ್ಸಿಡೆಂಟ್ ಆಯಿತು ಸ್ಟೆಂಪ್ ಹೀಡ್ದು ಆಮೇಲೆ ಈಗ ಜಸ್ಟ್ ಲಾಸ್ಟ್ ವೀಕ್ ಕರೂರ್ ತಮಿಳ್ನಾಡುವಲ್ಲಿ ಕೂಡ ಒಂದು ಸ್ಟೆಂಪ್ ಆಗಿದೆ ಆ ವಿಚಾರ ಬಗ್ಗೆ ಸ್ವಲ್ಪ ನಾವೆಲ್ಲರೂ ಏನೇನು ಕ್ರಮ ತಗೋಬೇಕು ಈ ಹೇಗೆ ತರ ವ್ಯವಸ್ಥೆ ಮಾಡಬೇಕು ಹೋಗಿ ನಮ್ಮಲ್ಲಿ ಪ್ರೋಗ್ರಾಮ್ ಪೀಸ್ಫುಲಿ ಆಗುತ್ತೆ ಈ ವಿಚಾರ ಬಗ್ಗೆ ಆರ್ಗನೈಸರ್ ಜೊತೆಗೆ ನಾವು ಮಾತಾಡಿದ್ದೀವಿ ಎಷ್ಟು ಜನ ಸೇರೋ ಇದೆ ನಿಮ್ಮ ಈ ಆರ್ಗನೈಸರ್ಸ್ ಪ್ರಕಾರ ಅವರು ಟ್ವೆಂಟಿ ಫೈವ್ ಟು ಥರ್ಟಿ ತೌಸಂಡ್ ಜನರು ವ್ಯವಸ್ಥೆ ಮಾಡ್ತಾ ಇದ್ದಾರೆ ನಾವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸ್ ಸಿಬ್ಬಂದಿ ಹಾಕಿ ಚೆನ್ನಾಗಿ ಬಂದೋಬಸ್ತ್ ಮಾಡ್ತೀವಿ